ಪತ್ರಿಕಾ ಪ್ರತಿನಿಧಿಗಳು ಹಾಗೂ ದೃಶ್ಯ ಮಾಧ್ಯಮದ ಎಲ್ಲ ಆತ್ಮೀಯರಿಗೆ ಪ್ರೀತಿಯ ವಂದನೆಗಳು. Lions Club International District 317D. Lions Club International ಎನ್ನುವಂಥದ್ದು ಒಂದು ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆ. 317D ಎನ್ನುವಂಥದ್ದು ನಮ್ಮ ಜಿಲ್ಲೆಯ ಹೆಸರದು. ದಕ್ಷಿಣ ಕನ್ನಡ, ಕೊಡಗು, ಹಾಸನ ಮತ್ತು ಚಿಕ್ಕಮಗಳೂರನ್ನು ಒಳಗೊಂಡಂಥ ಈ ಒಂದು ಪ್ರದೇಶವನ್ನು ನಮ್ಮ 317D ಅಂತೇಳಿ ವಿಂಗಡಣೆಯಾಗಿದೆ. ಈ ಲಯನ್ ಸೇವಾ ಸಂಸ್ಥೆಯ ನಮ್ಮ 317Dಯಲ್ಲಿ 11 ವಲಯಾಧ್ಯಕ್ಷರಿದ್ದು, ಝೋನ್ ಚೇರ್ಪರ್ಸನ್ಗಳಿದ್ದು, ಅಧ್ಯಕ್ಷರಿದ್ದು, ಸಾಮಾನ್ಯ 100ಕ್ಕಿಂತಲೂ ಮಿಕ್ಕಿದ ಕ್ಲಬ್ಗಳಿವೆ. ಪ್ರತಿ ಪ್ರಾಂತೀಯ ಅಧ್ಯಕ್ಷರಿಗೆ 12ರಿಂದ 15 ಕ್ಲಬ್ಗಳನ್ನು ವಿಂಗಡಿಸಿ ಕೊಡಲಾಗಿದೆ. ಈ 10-15 ಕ್ಲಬ್ನ ಪ್ರಾಂತೀಯ ಅಧ್ಯಕ್ಷರಲ್ಲಿ ನಮ್ಮ ಪ್ರಾಂತೀಯ ಅಧ್ಯಕ್ಷರಾಗಿ ವೇಣಿ ಮರುಳಿಯವರನ್ನು ನಾವು ಆರಿಸಿದ್ದೇವೆ. ಅವರ ಪ್ರಾಂತೀಯ ಸಮ್ಮೇಳನ ನಡೀಲಿಕ್ಕಿದೆ. ಹಾಗೆಯೇ ಈ ಪ್ರಾಂತೀಯ ಸಮ್ಮೇಳನವನ್ನು ಅತ್ಯುತ್ತಮವಾಗಿ ನಡೆಸಬೇಕಿದ್ರೆ ಅದಕ್ಕೆ ಒಂದು ಅಧ್ಯಕ್ಷರು ಬೇಕು, ಸಮ್ಮೇಳನಾಧ್ಯಕ್ಷರು ಅಂತೇಳಿ. ಅದಕ್ಕೆ ವಾಣಿ ವಿ ಆಳ್ವರನ್ನು ಆಯ್ಕೆ ಮಾಡಿದ್ದೇವೆ. ಹಾಗೆಯೇ ಅದಕ್ಕೆ ಸೆಕ್ರೆಟರಿಯಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಅತ್ಯುತ್ತಮವಾಗಿ ಅಚ್ಚುಕಟ್ಟಾಗಿ ನಡೆಸಿಕೊಡುವಂತಹ ಒಬ್ಬ ಧೀಮಂತ ವ್ಯಕ್ತಿ ಅದು ಪ್ರವೀಣ್ ಶೆಟ್ಟಿಯವರು. ಅವರನ್ನು ಕೂಡ ನಾವು ಇವತ್ತು ಸೆಕ್ರೆಟರಿಯಾಗಿ ಆಯ್ಕೆ ಮಾಡಿದ್ದೇವೆ. ಹಾಗೆಯೇ ಯಶವಂತ್ ಪೂಜಾರಿಯವರನ್ನು ಟ್ರೆಸರರ್ ಆಗಿ ಆಯ್ಕೆ ಮಾಡಿದ್ದೇವೆ. ಇಲ್ಲಿ ಅನುರಾಧ ಸರತ್ತಿದ್ದಾರೆ. ಇವರು ನ್ಯೂ ವಾಯ್ಸ್ ಅಂತೇಳಿ ಇವರಿಗೆ ಒಂದು ಹುದ್ದೆಯನ್ನು ನೀಡಲಾಗಿದೆ. PRO ಆಗಿ ನಾನು ಚಂದ್ರಹಾಸ್ ಶೆಟ್ಟಿ ಇಲ್ಲಿ ಉಪಸ್ಥಿತನಿದ್ದೇನೆ. ಬಂದಿರುವಂಥ ಎಲ್ಲರನ್ನು ಕೂಡ ಸೇವಾ ಸಂಸ್ಥೆಯ ಸೇವೆ ಹಲವು ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದು, ಇದಕ್ಕೆ ಒಂದು ಅತ್ಯುತ್ತಮ ಕೆಲಸ ಮಾಡಿದಂಥ ಒಂದು ವ್ಯವಸ್ಥೆಯನ್ನು ಒಂದು ಕಾನ್ಫರೆನ್ಸನ್ನಾಗಿ ಮಾಡಿ ಎಲ್ಲರನ್ನು ಅಭಿನಂದಿಸುವಂಥ ಹಾಗೂ ತಮ್ಮ ಕೆಲಸ ಕಾರ್ಯಗಳನ್ನು ಎಲ್ಲರಿಗೆ ಪ್ರಚುರಪಡಿಸುವಂಥ ಈ ಒಂದು ಸೇವಾ ಸಂಸ್ಥೆಯು ಸಮಾಜದ ಒಂದು ಸೇವೆಯ ಅಂಗವಾಗಿ ಕೆಲಸ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ನಡೆಯುವಂಥ ರೀಜನ್ ಕಾನ್ಫರೆನ್ಸಿಗೆ ಈ ನಮ್ಮ ಅಧ್ಯಕ್ಷರು ಹಾಗೂ ಸೆಕ್ರೆಟರಿ ಹಾಗೂ ಅನುರಾಧರವನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಹಾಗೂ ಇಲ್ಲಿ ಬಂದಿರುವಂಥ ಎಲ್ಲ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದವರು ನಿಮ್ಮನ್ನೆಲ್ಲರೂ ಕೂಡ ನಾನು ಸ್ವಾಗತಿಸ್ತಾ ಇದ್ದೇನೆ.
ನಮ್ಮ PRO Chandrahas Shetty ಅವರು ಒಳ್ಳೆಯದಾಗಿ ಎಕ್ಸ್ಪ್ಲೇನ್ ಮಾಡಿದರು, ವೇಣಿ ಮರೋಡಿ ಅಂತ. ನಮ್ಮ ಪ್ರೋಗ್ರಾಮ್ ಜನವರಿ 18 Vamanjoor church ಹಾಲ್ನಲ್ಲಿ ಇದೆ. ನೀವೆಲ್ಲರೂ ಬರಬೇಕು, ಅದಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇನೆ. ಮತ್ತು ಚಿರಂತನ ಎಂಬ ಹೆಸರನ್ನು ಇಟ್ಟಿದ್ದೇವೆ ನಾವು. ಚಿರಂತನ ಅಂದರೆ ಶಾಶ್ವತ ಅಂತ ಹೆಸರು, ಅರ್ಥ ಬರ್ತದೆ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ನನ್ನ ಹಸ್ಬೆಂಡ್ನವರಿಗೆ ನಾನು ರೀಜನ್ ಚೇರ್ಪರ್ಸನ್ ಆಗಬೇಕಂತ ತುಂಬ ಮನಸ್ಸಿತ್ತು. ಆದರೆ 1.5 ವರ್ಷ ಮೊದಲು ಅವರು ಎಕ್ಸ್ಪೈರ್ ಆದರು. ಅದಕ್ಕೆ ಚಿರಂತನ ಅಂತ ಹೆಸರಿಟ್ಟಿದ್ದೇವೆ ಅವರ ನೆನಪಿಗೋಸ್ಕರ. ನಂತರ ನನ್ನ committee chairperson Vani Alva, secretary Praveen Shetty ಮತ್ತು ಟ್ರೆಜರರ್ ಯಶವಂತ್ ಪೂಜಾರಿಯವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ನಾವೆಲ್ಲ ಒಟ್ಟಿಗೆ ಅನುರಾಧ ಹಾಗೆ ಚಂದ್ರಹಾಸ್ ರೈ PRO, ನಾವೆಲ್ಲ ಚಂದ್ರಹಾಸ್ ಶೆಟ್ಟಿ ಇವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ.
ಶೆಟ್ಟಿ.
ಅದರಿಂದ ಅದು ನಿಜವಾಗ್ಲಿಯೂ ತುಂಬ ಸಕ್ಸಸ್ ಆಗ್ಬೋದು ಅಂತ ಎಣಿಸ್ತಾ ಇದ್ದೇನೆ. ಮತ್ತು ನಾವೊಂದು ಸರ್ವಿಸ್ ಪ್ರಾಜೆಕ್ಟ್ ಮಾಡ್ತಾ ಇದ್ದೇವೆ. ಸರ್ವಿಸ್ ಪ್ರಾಜೆಕ್ಟಿಗೆ 5 ಲಕ್ಷ ವೆಚ್ಚ ಇದೆ. ಅದನ್ನು 4 ಟಾಯ್ಲೆಟ್ಗಳನ್ನು ಕೃಷ್ಣಾಪುರದ ಸುರತ್ಕಲ್ನಲ್ಲಿ ಪ್ರಾಥಮಿಕ ಶಾಲೆಗೆ ಅವರಿಗೆ ಟಾಯ್ಲೆಟ್ ಇಲ್ಲ ಅಂತ ಹೇಳಿದರು ಮಕ್ಕಳಿಗೆ, ಅದಕ್ಕೆ ನಾವು 4 ಕಟ್ಟಿಸ್ತಾ ಇದ್ದೇವೆ. ಅದು ನೆಕ್ಸ್ಟ್ ವೀಕ್ ನಾವು ಇನಾಗ್ರೇಟ್ ಮಾಡ್ತಾ ಇದ್ದೇವೆ, ಇದು ಇನ್ನೂ ಮುಗಿಲಿಲ್ಲ. ಆದ್ದರಿಂದ ಅದೊಂದು ನಮ್ಮದು ಪರ್ಮನೆಂಟ್ ಪ್ರಾಜೆಕ್ಟ್ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಅದಕ್ಕೆ ಹೆಚ್ಚು ಮಾತಾಡೋದಿಲ್ಲ, ಇನ್ನು ಇವರು ಮಾತಾಡ್ತಾರೆ, ಪ್ರವೀಣ್ ಶೆಟ್ಟಿ ಅವರು ಮಾತಾಡ್ತಾರೆ ಹೆಚ್ಚಿನ ವಿಷಯಗಳಿಗೆ. ನಿಮಗೆಲ್ಲರಿಗೂ ತುಂಬ thanks. ಹಾಗೆ ನೀವೆಲ್ಲರೂ ಬರಬೇಕು ದಯವಿಟ್ಟು. Thank you.
ಈಗಾಗಲೇ ಚಂದ್ರ ಶೆಟ್ಟಿ ಹಾಗೂ ವೇಣಿ ಮರಳಿ ಅವರು ಹೇಳಿದಾಗೆ ಪ್ರಾಂತೀಯ ಸಮ್ಮೇಳನ ಚಿರಂತನ ಮುಂದಿನ ಇದೇ ಬರುವ ಶನಿವಾರ ಸಂಜೆ 4 ಗಂಟೆಯಿಂದ ವಾಮಂಜೂರ್ ಚರ್ಚ್ ಸಭಾಂಗಣದಲ್ಲಿ ನಡೆಯಲಿಕ್ಕಿದೆ. ತಮಗೆಲ್ಲರಿಗೂ ಪ್ರೀತಿಯ ಕರೆಯೋಲನ್ನು ಕೊಟ್ಟಿದ್ದೇವೆ. ತಾವೆಲ್ಲರೂ ಬಂದು ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಾಗಬೇಕು ಅಂತ ನಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಈಗಾಗಲೇ ಹೇಳಿದಾಗೆ ಕೃಷ್ಣಾಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶೌಚಾಲಯವನ್ನು ಈ ಪ್ರಾಂತೀಯ ಸಮ್ಮೇಳನದ ಸವಿ ನೆನಪಿಗಾಗಿ ನಾವು ಮಾಡ್ತಾ ಇದ್ದೇವೆ. ಅದು ಬರುವ ವಾರ ಇನಾಗ್ರೇಷನ್ ಆಗಲಿಕ್ಕಿದೆ ನಮ್ಮ ಜಿಲ್ಲಾ ರಾಜ್ಯಪಾಲರಿಂದ. ಮಾತ್ರವಲ್ಲದೆ ಪ್ರಾಂತೀಯ ಸಮ್ಮೇಳನದ ದಿವಸ ನಮ್ಮ ಒಟ್ಟು 15 ಕ್ಲಬ್ಗಳಿದೆ. ಆ ಎಲ್ಲ ಕ್ಲಬ್ಗಳು ಒಂದು ಸೇವಾ ಚಟುವಟಿಕೆಯನ್ನು ಆ ದಿವಸ ಮಾಡಲಿಕ್ಕಿದ್ದಾರೆ. ಸರಿಸುಮಾರು 5 ಲಕ್ಷ ರೂಪಾಯಿಯ ಸೇವಾ ಚಟುವಟಿಕೆ ಫಲಾನುಭವಿಗಳಿಗೆ ಆ ದಿವಸ ನಮ್ಮ ಪ್ರಾಂತೀಯ ಸಮ್ಮೇಳನದ ದಿವಸ ನಡೀಲಿಕ್ಕಿದೆ. ಮತ್ತೊಂದು, ನಮ್ಮ ಪ್ರಾಂತೀಯ ಸಮ್ಮೇಳನಕ್ಕೆ ಮುಖ್ಯ ಅತಿಥಿಯಾಗಿ ಸಹಾಯಕ ಆಯುಕ್ತರು, ಕಾರ್ಮಿಕ ಇಲಾಖೆ ಮಂಗಳೂರು ಇದರ ಶ್ರೀಮತಿ ನಜಿಯಾ ಸುಲ್ತಾನ KS ಅವರು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾರೆ. ಅದೇ ರೀತಿ ವೇಣಿ ಮರಳಿಯವರ ಮಗಳು ಡಾಕ್ಟರ್ ಪೂನಂ ಸಾಯಿ ಕುಮಾರ್ ಅವರು ಪ್ರಸ್ತುತ ಅಮೆರಿಕದಲ್ಲಿರುವವರು, ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಇದ್ದಾರೆ. ಇದಿಷ್ಟು ವಿಚಾರಗಳು ನಮ್ಮ ಪ್ರಾಂತೀಯ ಸಮ್ಮೇಳನದ ವಿಚಾರವಾಗಿ. ಲಯನ್ಸ್ ಜಿಲ್ಲೆ 317D Mangaluru, Hassan, Chikkamagaluru, Kodagu ನಿರಂತರವಾಗಿ ಈ ಜಿಲ್ಲೆಗಳಲ್ಲಿ ನಿರಂತರ ಸೇವಾ ಕಾರ್ಯಕ್ರಮಗಳ ಮೂಲಕ ಜಿಲ್ಲೆಯಲ್ಲಿ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವಂತಹ ಸಂಸ್ಥೆ. ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮೆಲ್ಲ ಮಾಧ್ಯಮ ಹಾಗೂ ಪತ್ರಿಕಾ ಮಿತ್ರರು ಇಷ್ಟವರೆಗೆ ಎಲ್ಲ ಕಾರ್ಯಕ್ರಮಕ್ಕೆ ಸಹಕಾರವನ್ನು ನೀಡಿದ್ದೀರಿ. ಇದೇ ರೀತಿ ಈ ಕಾರ್ಯಕ್ರಮದ ವಿವರವನ್ನು ಸಹ ತಮ್ಮ ಗೌರವಾನ್ವಿತ ಪತ್ರಿಕೆಯಲ್ಲಿ ಪ್ರಕಟಿಸುವುದರ ಮೂಲಕ ಈ ಕಾರ್ಯಕ್ರಮವನ್ನು, ನಮ್ಮ ಸೇವಾ ಕಾರ್ಯಕ್ರಮವನ್ನು ಬೆಳಕಿಗೆ ತರಬೇಕು ಅಂತ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಪ್ರಾಂತೀಯ ಸಮ್ಮೇಳನದ ರೂವಾರಿ ವೇಣಿ ಮರೋಳಿ ಹಾಗೂ ಇಂದು ಅದರ ಅಧ್ಯಕ್ಷರಾಗಿ ವಾಣಿ ಆಳ್ವಾರವರು, ಪ್ರವೀಣ್ ಶೆಟ್ಟರಾದ ಕಾರ್ಯದರ್ಶಿ, ಯಶವಂತ್ ಪೂಜಾರಿ ಅವರು ಟ್ರೆಷರರ್ ಹಾಗೂ PRO ಆಗಿ ಚಂದ್ರ ಶೆಟ್ಟಿ ಇವರೆಲ್ಲರಿಗೂ ವೇದಿಕೆಯಲ್ಲಿರುವವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೂ ಬಂದಿರುವ ಮಾಧ್ಯಮ ಮಿತ್ರರೆಲ್ಲರಿಗೂ, ದೃಶ್ಯ ಮಾಧ್ಯಮದವರಿಗೂ ನಮ್ಮ ಸಮಿತಿಯ ಚಿರಂತನ ಸಮಿತಿಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಹೆಚ್ಚು.